ಯಳಂದೂರು ತಾಲೂಕಿನ ಅಗರ ಮತ್ತು ದುಗ್ಗಹಟ್ಟಿ ಗ್ರಾಮ ಪಂಚಾಯಿತಿಗಳವತಿಯಿಂದ ತೆರೆದಿರುವ ಕೂಸಿನ ಮನೆ ಯೋಜನೆಗೆ ಶಾಸಕರಾದ ಎ.ಆರ್ ಕೃಷ್ಣಮೂರ್ತಿರವರು ಚಾಲನೆಯನ್ನು ನೀಡಿದರು. ನರೇಗಾ ಯೋಜನೆಯ ಕಾರ್ಮಿಕರ ಮಕ್ಕಳಿಗೆ ಅನುಕೂಲವಾಗುವಂತೆ ಸರ್ಕಾರ ಈ ಯೋಜನೆ ತರಲಾಗಿದೆ. ನನ್ನ ಮತಕ್ಷೇತ್ರದಲ್ಲಿ 23 ಕೇಂದ್ರಗಳನ್ನು ತೆರೆಯಲು ಕ್ರಮ ವಹಿಸಿದ್ದು, ಜಿಲ್ಲೆಯಲ್ಲಿ ಒಟ್ಟು 90 ಕೇಂದ್ರಗಳು ಪ್ರಾರಂಭವಾಗಲಿದೆ. ಈ ಯೋಜನೆಯನ್ನು ರೈತರು ಹಾಗೂ ಕೂಲಿ ಕಾರ್ಮಿಕರು ಸದುಪಯೋಗ ಮಾಡಿಕೊಳ್ಳುವಂತೆ ಶಾಸಕರು ತಿಳಿಸಿದರು.
ನಾವು ಇದನ್ನ ಕೂಸಿನ ಮನೆ ಯೋಜನೆನ ಬಡವರ ಆಶಾದಾಯಕ ಯೋಜನೆ, ಬಡ ಕೂಲಿ ಕಾರ್ಮಿಕರ ಆಶಾದಾಯಕ ಯೋಜನೆ ಅಂದ್ರೆ ತಪ್ಪಾಗ್ಲಾರ್ದು. ಇದರ ಉದ್ದೇಶ ಇಷ್ಟೇ, ಗ್ರಾಮೀಣ ಪ್ರದೇಶದಲ್ಲಿ ನಾವು ಏನು ನರೇಗಾ ಕೂಲಿ ಕಾರ್ಮಿಕರಿದ್ದಾರೆ, ಅವರು ಕೆಲಸ ಮಾಡಬೇಕಾದ್ರೆ ಮಕ್ಕಳಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ನಾವು ನರೇಗಾ ಕೆಲಸ ಹೋಗೋಕ್ಕಾಗಲ್ಲ. ಅದರಿಂದ ನಾವು ಯೋಜನೆಯನ್ನ ಸಫಲ ಅದೊಂದು ಉಪಯೋಗ ಪಡ್ಕೊಳಕ್ಕಾಗಲ್ಲ ಅನ್ನೋ ಒಂದು ಕಾರಣದಿಂದ ಬಡ ಕೂಲಿ ಕಾರ್ಮಿಕರ ಮಕ್ಕಳುಗಳನ್ನ ನಾವು ಪೋಷಣೆ ಮಾಡುವಂತ ಒಂದು ಹಿತದೃಷ್ಟಿಯಿಂದ ಈ ಒಂದು ಯೋಜನೆಯನ್ನ, ಮಹತ್ವದ ಯೋಜನೆಯನ್ನ ಘನ ಸರ್ಕಾರ ಇವತ್ತು ಜಾರಿಗೊಳಿಸೋದಕ್ಕೆ ರಾಜ್ಯಾದ್ಯಂತ ಇವತ್ತು ಸೂಚನೆಯನ್ನ ನೀಡಿದೆ. ಅದರಂತೆ ಜಿಲ್ಲಾ ಮಟ್ಟದಲ್ಲಿ, ಅದರಂತೆ ತಾಲೂಕು
ಮೇಲೆ ಹಾಕಬೇಕು ಅಂತಕ್ಕಂಥದ್ದು. ಅನೇಕ ಬಡ ಮಕ್ಕಳು, ಬಡವರು, ಬಡ ಮಕ್ಕಳು ಅಲ್ಲ, ಬಡವರು ಏನು ನರೇಗಾ ಯೋಜನೆಯಲ್ಲಿ ಕೂಲಿ ಕಾರ್ಮಿಕರಾಗಿ ಹೋಗಿ ಕೆಲಸ ಮಾಡ್ತಾರೋ ಅವರು ಸಣ್ಣ ಮಕ್ಕಳನ್ನು ಬಿಟ್ಟು ಹೋಗಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಅಂಥವ್ರಿಗೆ ಯಾವ ರೀತಿ ಅಂಗನವಾಡಿ ಕೇಂದ್ರ ಇದೆ ಮತ್ತು ಯಾವ ರೀತಿ ಪಟ್ಟಣ ಪ್ರದೇಶದಲ್ಲಿ ಶಾಲಾ ಸಣ್ಣ ಪುಟ್ಟ ಮಕ್ಕಳಿಗೆ ಕಿಂಡರ್ ಗಾರ್ಡನ್ ಅಂತಾರೆ, ಬೇಬಿ ಸಿಟ್ಟಿಂಗ್ ಅಂತಾರೆ, ಆ ರೀತಿ ತೆರೆದಿದ್ದರೋ ಅದೇ ರೀತಿ ಹಳ್ಳಿಗಾಡಿನ ಮಕ್ಕಳ ಕೂಲಿ ಕಾರ್ಯ ಮಕ್ಕಳು ಕೂಡ ಈ ಒಂದು ಯೋಜನೆಯಿಂದ ಉಪಯೋಗ ಆಗಲಿ ಅಂತ ಹೇಳಿ ಸರ್ಕಾರ ಪ್ರತಿಯೊಂದು ಕೂಸಿನ ಮನೆಗೆ ಒಂದು ಕೊಳ್ಳೇಗಾಲ ತಾಲೂಕ್ ಪಂಚಾಯಿತಿ ವ್ಯಾಪ್ತಿಯ ಭಾಗಕ್ಕೆ, ಅಂದರೆ ಕೊಳ್ಳೇಗಾಲದಲ್ಲಿ 7 ಗ್ರಾಮ ಪಂಚಾಯಿತಿ ಬರುತ್ತೆ. ಆ ಪೈಕಿ 5 ಗ್ರಾಮ ಪಂಚಾಯಿತಿಲಿ ಕೂಸಿನ ಮನೆಯನ್ನು ಪ್ರಾರಂಭ ಮಾಡುವಂಥದ್ದು. ಹಾಗೆ ಯಳಂದೂರು ತಾಲೂಕಲ್ಲಿ 12 ಗ್ರಾಮ ಪಂಚಾಯತ್ ಇದೆ.